Hi guys, welcome back to Aishwarya Kumbar YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗ ನಾವು ಮಾಡ್ತಾರೋಂಥ ರೆಸಿಪಿ ಬಂದು ಖಾರ ಬೂಂದಿ ಹಾಗೆ ಸ್ವೀಟ್ ಬೂಂದಿನ ಮಾಡ್ತಾಯಿದ್ದೀವಿ. ನಾವು ಮಾಡ್ತಿರೋದು ಕೂಡ ಫಸ್ಟ್ ಟೈಮ್, ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ಬನ್ನಿ ನೋಡೋಣ. ಇಲ್ಲಿ ಸ್ವೀಟ್ ಬೂಂದಿಗೆ ನಾವು ಸ್ವಲ್ಪ ಸಕ್ಕರೆ ಪಾಕನ ರೆಡಿ ಮಾಡ್ಕೋತಾ ಇದ್ದೀವಿ. ಅಲ್ಲಿ ಸ್ವಲ್ಪ ಸಕ್ಕರೆ ಕರಗಬೇಕು. ಇಲ್ಲಿ ನಾವು ಯೂಸ್ ಮಾಡ್ತಿರೋಂಥ ಆಯಿಲ್ ಬಂದು ಸನ್ಪ್ಯೂರ್ ಆಯಿಲ್ನ ನಾವು ಯೂಸ್ ಮಾಡ್ತಾಯಿದ್ದೀವಿ. ಎಣ್ಣೆನ ಹಾಕ್ಕೊಂಡು ಎಣ್ಣೆ ಕಾಯೋಕೆ ಇಟ್ಕೊಳ್ಬೇಕು. ಆ ನಂತರ ನಾವು ನಿಮ್ಮ ಹತ್ರ ಯಾವುದಾದ್ರೂ ನಾವು ಕ್ಯಾರೆಟ್ ತುರಿತೀವಲ್ಲ, ಆ ಪ್ಲೇಟ್ನ ಯೂಸ್ ಮಾಡಿದ್ದೀವಿ. ನೀವು ಕೂಡ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಹಿಟ್ಟನ್ನು ನೀವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಮಾಡ್ಕೊಳ್ಬೇಕಾಗತ್ತೆ. ನೀವು ಜಾಸ್ತಿ ಹಾಕ್ಬಿಟ್ರೆ ಒಂಥರ ಚೆನ್ನಾಗಿ ಬರೋದಿಲ್ಲ, ಹಾಗಾಗಿ ಅಷ್ಟೇ. ಫೈನಲಿ ಹೀಗೆ ಬಂದಿರಬೇಕು. ಈಗ ಬಂದರೆ ಚೆನ್ನಾಗಿ ಆಗುತ್ತೆ ನಿಮಗೆ. ನಾನು ನಿಮಗೆ ಹೇಳ್ದಾಗೆ ಖಾರ ಬೂಂದಿಗೆ ನೀವು ಖಾರದ ಪುಡಿನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ನಾವು ಈಗ ಸ್ವೀಟ್ ಬೂಂದಿಗೆಲ್ಲ ರೆಡಿ ಆಗ್ತಿದೆ. ಈಗ ಇದು ಒಂದು ಸತಿ ಎತ್ಕೊಂಡು ಎಣ್ಣೆಯಿಂದ ಪಾಕಕ್ಕೆ ಹಾಕಿದ್ರೆ ಅದನ್ನು ಸ್ವಲ್ಪ ಹೀರ್ಕೊಳ್ಳೋಕೆ ಬಿಟ್ಬಿಟ್ರೆ ಮುಗೀತು ಸ್ವೀಟ್ ಬೂಂದಿ. ಓಕೆ, ಫೈನಲ್ ಲುಕ್ ನೋಡೋಣ ಬನ್ನಿ. ಇಲ್ಲಿ ನಾವು ಎಣ್ಣೆಯಲ್ಲಿ ಏನು ಕರಿದಿಟ್ಕೊಂಡಿದ್ವಲ್ಲ ಅದನ್ನು ಸಕ್ಕರೆ ಪಾಕಕ್ಕೆ ಆ್ಯಡ್ ಮಾಡ್ತಾಯಿದ್ದೀವಿ. ಸಕ್ಕರೆ ಪಾಕಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಒಂದೆರಡು ಸೆಕೆಂಡ್ ಕಲಸಿ ಅದನ್ನು ಪ್ಲೇಟ್ ಮುಚ್ಚಿ ಬಿಟ್ಟರೆ ಅದೆಲ್ಲ ಹೀರ್ಕೊಂಡು ಚೆನ್ನಾಗಿ ರೆಡಿ ಆಗಿರುತ್ತೆ. ಇದನ್ನು ಫೈನಲ್ ಲುಕ್ ತೋರಿಸ್ತೀನಿ ಆಮೇಲೆ. ಓಕೆ, ಇವಾಗ ನಾವು ಖಾರ ಬೂಂದಿಗೆ ರೆಡಿ ಮಾಡ್ಕೊತಾ ಇದ್ದೀವಿ. ನಾನು ಹೇಳ್ದಾಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀವು ಮಾಡ್ಕೊಳ್ಳೋದು ಒಳ್ಳೆಯದು. ಆನಂತರ ನಾನು ನಿಮಗೆ ಹೇಳಿದೆ ಖಾರದ ಪುಡಿ ಹಾಕ್ಕೊಳ್ಳಿ ಅಂತ. ನೀವು ಫುಡ್ ಕಲರ್ ಹಾಕ್ಕೊಳ್ಳೋಕ್ಕಿಂತ, ಅಂದರೆ ಫುಡ್ ಕಲರ್ ಇಲ್ಲ ಅಂತ ಅಂದರೆ ನೀವು ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಆವಾಗ ಚೆನ್ನಾಗಿ ಬರುತ್ತೆ, ನೀವು ಫುಡ್ ಕಲರ್ ಥರನೇ ಇರುತ್ತೆ. ಫುಡ್ ಕಲರು ಹೆಲ್ತಿನೂ ಅಲ್ಲ, ಹಾಗಾಗಿ ನಾವು ಮನೆಯಲ್ಲೇ ಖಾರದ ಪುಡಿನ ಹಾಕಿದ್ದೀವಿ. ಇದೆಲ್ಲ ಆದಮೇಲೆ ನಾವು ಇಲ್ಲಿ ಒಗ್ಗರಣೆಗೆ ನಾವು ಸ್ವಲ್ಪ ಹುರ್ಗಡ್ಲೆ ಹಾಗೆ ಕಡಲೆ ಬೀಜ ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಖಾರ ಬೂಂದಿ ರೆಡಿ. ಇಲ್ಲಿ ಸಕ್ಕರೆ ಪಾಕನೂ ಎಲ್ಲ ಚೆನ್ನಾಗಿ ಹೀರ್ಕೊಂಡಿತ್ತು. ಬಟ್ ಸ್ವಲ್ಪ ಸಕ್ಕರೆ ಪಾಕ ಜಾಸ್ತಿ ಆಗಿತ್ತು. ಬಟ್ ಟೇಸ್ಟ್ ಅಂತೂ ಅಮೇಝಿಂಗ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಆಗಿತ್ತು. ನಾವು ಫಸ್ಟ್ ಟೈಮ್ ಕೂಡ ಟ್ರೈ ಮಾಡಿದ್ದು. ಓಕೆ, ಖಾರ ಬೂಂದಿ ಹೇಗೆ ಬಂದಿತ್ತು ನೋಡೋಣ ಬನ್ನಿ. ಖಾರ ಬೂಂದಿದು ಫೈನಲ್ ಲುಕ್ ಹೀಗಿದೆ. ಕ್ರಿಸ್ಪಿಯಾಗಿತ್ತು ಮಾತ್ರ. ಸೌಂಡ್ ಕೇಳಿಸ್ಕೊಳ್ಳಿ ನೀವೇ.